ಇಲ್ಲೇ ಇದ್ದಲ್ಲೇ ತಾಡ್ಪತ್ರಿ ಹಚ್ಕೊಳ್ರಿ.
ಎಲ್ಲ ಆಶಾ ಸೋದರರೇ, ನಾವು ಇವತ್ತ ಸರ್ಕಾರ ಅನ್ಯಾಯದ ವಿರುದ್ಧ ಹೋರಾಟ ಮಾಡಕ್ ಬಂದಿದ್ದೀವಿ. ಇವತ್ತ ನಾವಿಂತ ಮಳಿ, ಚಳಿ, ಬಿಸಿಲು ಏನೇ ಇರಲಿ ಎಲ್ಲಾನು ಎದುರಿಸಿ ಸರ್ಕಾರಕ್ಕೆ ನಾವು ತೋರಿಸ್ಕೊಡ್ಬೇಕಾಗಿದೆ. ಏನ್ ಇಂತ ಇದಕ್ಕಿಂತ ಕಷ್ಟ ನಾವು ಅನುಭವಿಸ್ತಾ ಇದೀವಿ. ಅದಕ್ಕೋಸ್ಕರ ಎಂತ ಎಷ್ಟೇ ಮಳೆ ಬರಲಿ ನಾವು ಶಾಂತ ರೀತಿಯಿಂದ ಈ ಸಭೆನ ಮತ್ತೆ ಕಂಟಿನ್ಯೂ ಮಾಡೋಣ.
ಬೇಕೇ ಬೇಕು.
ಅಣ್ಣ.
ಮಳೆ ಬರ್ಲಿ, ಚಳಿ ಬರ್ಲಿ, ನಮ್ಮ ಧರಣಿ ಮುಂದೆ ನಡಲಿ, ಮುಂದೆ ನಡಲಿ.
ಹಾಂ, ತಂದೇವು ತಂದೇವಿ, ಸತೀಶ್ ಹತ್ರ ಇದೆ.
ಮಳೆ ಇರ್ಲಿ, ಚಳಿ ಇರ್ಲಿ, ನಮ್ಮ ಧರಣಿ ಮುಂದೆ ನಡಲಿ, ಮುಂದೆ ನಡಲಿ.
ಹಾಂ, ಸರಿ ಸರಿ.
ಬೇಕೇ ಬೇಕು. ಮಳೆಗೆ ಅಂಜುವುದಿಲ್ಲ, ಅಂಜುವುದಿಲ್ಲ. ಮಳೆಗೆ ಅಂಜುವುದಿಲ್ಲ, ಅಂಜುವುದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಆಶೆಗಳೇ ಒಂದಾಗಿ, ಆಶೆಗಳೇ ಒಂದಾಗಿ. ಮುಖ್ಯಮಂತ್ರಿಗಳೇ ನುಡಿದಂತೆ ನಡೀರಿ, ನಡೀರಿ.
ये करेक्ट है ना? A I U T C.
Asha Asha strike A I U T C.
ಮುಖ್ಯಮಂತ್ರಿಗಳ ನುಡಿದಂತೆ ನಡೀರಿ, ನಡೀರಿ.
A I U T C correct है, आशा वर्कर्स बोल के लिखना गया.
ಆಶೆಗಳೇ ಒಂದಾಗಿ,
A S
A Asha A capital में लिखना सब.
ಆಶೆಗಳೇ ಒಂದಾಗಿ,
A
A S H A H A workers space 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 workers.
ಆಶೆಗಳೇ ಒಂದಾಗಿ.
Hello, ಅದೇ ಮಹೇಶ್ ಎಸ್ ಜಿ ಕೊಟ್ಟರು ನೋಡ್ರಿ ಮೆಡಿಕಲ್
ಮುಖ್ಯಮಂತ್ರಿಗಳು ನುಡಿದಂತೆ ನಡೆದುಕೊಳ್ಳಿ, ನಡೆದುಕೊಳ್ಳಿ.
ಅವ್ರಿಗೆ.
ಹೆಣ್ಣು ಮಕ್ಕಳಿಗೆ ಬೀದಿಗಿಳಿಸಿದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
बस
ಹಾ, ಎಲ್ಲರೂ ಕುಂತ್ಕೊಳ್ರಿ. ಎಲ್ಲರೂ ತಾಡ್ಪಲ್ ಅಗಲ್ ಮಾಡ್ಕೊಂಡು ಕುಂತ್ಕೊಂಡ್ಬಿಡ್ರಿ.
ಏಕ್ ಮಿನಿಟ್.
A I U T C strike Asha workers.
Committee member ಎಲ್ಲ ಕುಂತ್ ಇಲ್ಲೇ ಕುಂತ್ ಇಷ್ಟೇ ಕುಂತ್ಕೊಳ್ರಿ. ಎಲ್ಲರೂ
क्या कर रहे हो?
ಈಗ ನಿಮ್ಮ ಧರಣಿ
ಎಲ್ಲರೂ ಕುಂತ್ಕೊಳ್ರಿ.
ನೀವು ಕೂಗದೆ ಮಳೆ ಸಿಗಕ್ಕೆ ನಿಮ್ಮ ಗಡಿಗೆ ಹೋಗ್ಬೇಕು. ಅಷ್ಟಾಗಿ ನೀವು ಧೈರ್ಯದಿಂದ ಕೂತ್ಕೋಬೇಕು. ಏನ್ ತೆಸ್ಕೊಂಡ್ರೆ ಏನ್ ಆಗಂಗಿಲ್ಲ. ಏನಾಗಲ್ಲ, ಕೂತ್ಕೊಳ್ರಿ.
हाँ,
ಮಂಗಳಾ ಚಿಂಚೋಳಿ ಹೋರಾಟದ ಹಾಡನ್ನು ಹಾಡಬೇಕು.
फटाफटा करो, स्लोगन डालो.
अरे तो लाइव जाता जी वो।
ऐसा
हाँ,
ಸಿಂಹದಂತೆ ಸಿಡಿದು ಬನ್ನಿ, ಹುಲಿಯಂತೆ ಜಿಗಿದು ಬನ್ನಿ.
वो सब टाइटल उतर है ना। स्लोगन चालू करे जी।
गाना गा रहे
ಸಿಂಹದಂತೆ ಸಿಡಿದು ಬನ್ನಿ, ಹುಲಿಯಂತೆ ಜಿಗಿದು ಬನ್ನಿ. ಹೋರಾಟದ ಸಾಗರಕ್ಕೆ ನಾರಿಯರೇ ನಗುತ್ತ ಬನ್ನಿ. ಹೋರಾಟದ ಸಾಗರಕ್ಕೆ ನಾರಿಯರೇ ನಗುತ್ತ ಬನ್ನಿ. ಸಿಂಹದಂತೆ ಸಿಡಿದು ಬನ್ನಿ, ಹುಲಿಯಂತೆ ಜಿಗಿದು ಬನ್ನಿ.
ये यहाँ लिखो जी, A S H A Asha, W
हाँ,
ಹೋರಾಟದ
workers
O R K E R S workers
ಸಾಗರಕ್ಕೆ ನಾರಿಯರೇ ನಗುತ್ತ ಬನ್ನಿ.
strike. Hello
strike, बस ना।
ಹೋರಾಟದ ಸಾಗರಕ್ಕೆ ನಾರಿಯರೇ ನಗುತ್ತ ಬನ್ನಿ.
Mahesh Mahesh ಇದ್ದಿ ಕೇಳ್ರಿ ಮೆಡಿಸನ್. हाँ.
ಒನಕೆ ಹಿಡಿದ ಒಬ್ಬವ್ವನ ವಾರಸರು ನೀವಮ್ಮ. ಒನಕೆ ಹಿಡಿದ ಒಬ್ಬವ್ವನ ವಾರಸರು ನೀವಮ್ಮ. ವೀರನಾರಿಯರ ಒಡಲು ಧೀರ ನಾರಿಯರೇ ನೀವು. ವೀರನಾರಿಯರ ಒಡಲು ಧೀರ ನಾರಿಯರೇ ನೀವು. ಧೈರ್ಯದಿಂದ ಮುಂದೆ ಬನ್ನಿ, ಹೋರಾಟ ಮಾಡ ಬನ್ನಿ. ಧೈರ್ಯದಿಂದ ಮುಂದೆ ಬನ್ನಿ, ಹೋರಾಟ ಮಾಡ ಬನ್ನಿ. ಸಿಂಹದಂತೆ ಸಿಡಿದು ಬನ್ನಿ, ಹುಲಿಯಂತೆ ಜಿಗಿದು ಬನ್ನಿ. ಹೋರಾಟದ ಸಾಗರಕ್ಕೆ ನಾರಿಯರೇ ನಗುತ್ತ ಬನ್ನಿ. ಕಿತ್ತೂರ ಚೆನ್ನಮ್ಮನ ಕತ್ತಿಯೇ ನೀವಮ್ಮ. ಕಿತ್ತೂರ ಚೆನ್ನಮ್ಮನ ಕತ್ತಿಯೇ ನೀವಮ್ಮ. ವೀರನಾರಿಯರ ಒಡಲು ಧೀರ ನಾರಿಯರ ನೀವು. ವೀರನಾರಿಯರ ಒಡಲು ಧೀರ ನಾರಿಯರ ನೀವು. ಧೈರ್ಯದಿಂದ ಮುಂದೆ ಬನ್ನಿ, ಸಂಘದಲ್ಲಿ ಸೇರ ಬನ್ನಿ.
ಬನ್ನಿ, ಧೈರ್ಯದಿಂದ ಮುಂದೆ ಬನ್ನಿ, ಸಂಘದಲ್ಲಿ ಸೇರ ಬನ್ನಿ. ಧೈರ್ಯದಿಂದ
ಸ್ನೇಹಿತರೆ, ಎಲ್ಲರೂ ಪ್ರೆಸ್ ಬಂದ್ರೆ ಮುಖ ಆ ಕಡೆ ಮಾಡ್ಬೇಕು, ದಯಮಾಡಿ ಕೋಪರೇಟ್ ಮಾಡ್ಬೇಕು, ಆ ಕಡೆ ಮುಖ ಮಾಡ್ರಿ.
ಧೈರ್ಯದಿಂದ ಮುಂದೆ
ಪ್ಲೇ ಪ್ಲೇ ಕಾರ್ಡ್ಸ್ ಆ ಕಡೆ ಇಡ್ರಿ, ಪ್ಲೇ ಪೇಪರ್.
ಬೇಕೇ ಬೇಕು, ಬೇಕೇ ಬೇಕು. ಆಶೆಗಳೇ ಒಂದಾಗಿ, ಆಶೆಗಳೇ ಒಂದಾಗಿ. ಆಶಾ ಕಾರ್ಯಕರ್ತರ ಹೋರಾಟ ಚಿರವಾಗಲಿ, ಚಿರವಾಗಲಿ. ಆಶಾ ಕಾರ್ಯಕರ್ತರ ಹೋರಾಟ ಚಿರವಾಗಲಿ, ಚಿರವಾಗಲಿ. ಮಾನ್ಯ ಮುಖ್ಯಮಂತ್ರಿಗಳೇ ಕೊಟ್ಟಂತ ಕೊಟ್ಟ ಮಾತು ನಡೆದುಕೊಳ್ಳಿ, ನಡೆದುಕೊಳ್ಳಿ. ಮಾನ್ಯ ಮುಖ್ಯಮಂತ್ರಿಗಳೇ ಕೊಟ್ಟ ಮಾತಂತೆ ನಡೆದುಕೊಳ್ಳಿ, ನಡೆದುಕೊಳ್ಳಿ. ಆಶೆಗಳೇ ಒಂದಾಗಿ, ಆಶೆಗಳೇ ಒಂದಾಗಿ. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಆಶೆಗಳೇ ಒಂದಾಗಿ. ಮಳೆ ಬಂದರು ಚಳಿ ಬಂದರು ಅಂಜುವುದಿಲ್ಲ, ಅಂಜುವುದಿಲ್ಲ. ಮಳೆ ಬಂದರು ಚಳಿ ಬಂದರು ಅಂಜುವುದಿಲ್ಲ, ಅಂಜುವುದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು. ಆಶೆಗಳೇ ಒಂದಾಗಿ, ಆಶೆಗಳೇ ಒಂದಾಗಿ. ಮುಖ್ಯಮಂತ್ರಿ ಮುಖ್ಯಮಂತ್ರಿ ಜನವರಿ ತಿಂಗಳಲ್ಲಿ ಹತ್ತು ಸಾವಿರ ಕೊಟ್ಟಂತ ಮಾತಿನಂತೆ ಹತ್ತು ಸಾವಿರ ನಿಗದಿಪಡಿಸಿ, ನಿಗದಿಪಡಿಸಿ. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ನಾವು ಇಲ್ಲಿಂದ ಕದಲುವುದಿಲ್ಲ, ಕದಲುವುದಿಲ್ಲ. ನಾವು ನಮ್ಮ ಊರಿಗೆ ಕದಲುವುದಿಲ್ಲ, ಕದಲುವುದಿಲ್ಲ. ಈ ಹೋರಾಟ ಯಶಸ್ವಿಗೊಳಿಸ್ತದೆ ನಾವು ಹೋಗುವುದಿಲ್ಲ, ಹೋಗುವುದಿಲ್ಲ. ಮಳೆಯೇ ಬರಲಿ, ಚಳಿಯೇ ಬರಲಿ, ಇಲ್ಲೇ ನಾವು ಹೋರಾಟ ಹೊರೆ ಹೋರಾಟವನ್ನ ಮುಂದುವರಿಸುತ್ತೇವೆ, ಮುಂದುವರಿಸುತ್ತೇವೆ. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು.
ನ್ಯಾಯ ಬೇಕು.
ಹೆಣ್ಣು ಮಕ್ಕಳನ್ನು ರೋಡಿಗಿಳಿಸಿದಂತ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ಎಲ್ಲ ಆಶಾ ಕಾರ್ಯಕರ್ತರ ಘೋಷಣೆ ಮುಗಿಲಿಗೆ ಮುಟ್ಟುವಂತಿರಬೇಕು. ಯಾರ ಬೇಡಿಕೆ ಕಾರ್ಡ್ಬೋರ್ಡ್ ಕೂಡ ಅದು ಕೂಡ ಹಿಡಿಬೇಕು.
ಪೇಪರ್ಸ್.
ಎಲ್ಲರ ಯಾರ ಹತ್ರ ಕಾರ್ಡ್ ಇದ್ದಾವ ಇದ್ದವ್ರ ಕೈ ಹತ್ರ ಮೇಲ ಕಾರ್ಡ್ ಕಾರ್ಡ್ ಇದ್ದವ್ರ ಕೈ ಮೇಲೆ ಹತ್ರಿ. ಕೈಯಲ್ಲಿ ಕಾರ್ಡ್ ಕೊಟ್ಟಿದ್ರಲ್ಲ, ಕಾರ್ಡ್ ಬೇಡಿಕೆ ಕಾರ್ಡ್ಗಳು ಇದ್ರು ನೋಡು. ನಾವಲ್ಲ, ಯಾರ ಹತ್ರ ಒಬ್ಬರ ಹತ್ರ.
ಬೇಕೇ ಬೇಕು.
ನ್ಯಾಯ ಬೇಕು,
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು,
ಬೇಕೇ ಬೇಕು.
ನ್ಯಾಯ ಬೇಕು.
ಈ ಕೂಡಲೇ ಹತ್ತು ಸಾವಿರ ರೂಪಾಯಿ ವೇತನ ನಿಗದಿಪಡಿಸಿ, ನಿಗದಿಪಡಿಸಿ.
ನಿಗದಿಪಡಿಸಿ, ನಿಗದಿಪಡಿಸಿ.
ಬೇಕೇ ಬೇಕು.
ಅವಾಗೆ ಬೇಕಾಗಿತ್ತು ಆಕ್ಚುಲಿ, ಅವಾಗ ಬೇಕಾಗಿತ್ತು ಟೆಕ್ನಾಲಜಿ.
ಬೇಕೇ ಬೇಕು.
ನ್ಯಾಯ ಬೇಕು,
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಯಾಸ್ಮಿನ್ ಅಂಕಲ್ಗೆ ಇಲ್ಲ, ಯಾಸ್ಮಿನ್ ಅಂಕಲ್ಗ ಹಿಂದಿ ಮಾತಾಡೋದು ಬಾ.